Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿ ಅಮಾವಾಸ್ಯೆ ಅಲ್ರಿ, ಹಾಗಾಗಿ ಪೂಜೆ ಅಂತ ಪಟ ಪಟ ಅಂತ ಹೇಳಿ ಮಾಡಿಬಿಟ್ಟೆ ನಾನು. ಪೂಜೆ ಎಲ್ಲ ಮುಗೀತ್ರಿ. ಆಮೇಲೆ ಕಡೆ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಈಗ ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದ್ರಿ, ದರ್ಗಾಕ್ಕೆ ಹೋಗಿ ಬರೋಣ ರೀ. ಹ್ಞೂ ಇಲ್ಲಿ ನೋಡ್ರಿ, ಇದನ್ನು ಚಹಾ ಮಾಡಿದಿರಿ. ದರ್ಗಾಕ್ಕೆ ಹೋಗ್ಬಂದು ನಮ್ಮ ಮನೆಯವ್ರು ನೋಡ್ರಿ ಬ್ರೆಡ್ ತಿನ್ನಾಕತ್ತಾರ. ಬಂದ ನೋವು ಹೊಂಟೈತೆ ನೋಡ್ರಿ ಅದು, ಅದಿಲ್ರಿ ಇಲ್ಲೆಲ್ಲ ಹೊಂಟಿದ್ದು ಬೆಳ್ಳಗೆ ಹಾಕೈತೆ ನೋಡ್ರಿ ಅದು. ಹ್ಞೂ ಇವ ನನಗೆ ಒಂದು ದೇವ್ರು ಉಳ್ದಿಲ್ಲ, ಒಂದು ದಿಂಡ್ರು ಉಳ್ದಿಲ್ರಿಪ್ಪ ಅಂತ ಬಿಡ್ಕೊಳ್ಳೋದು ಸನ್ಮಾನ ರೀ. ಯಾಕಂದ್ರೆ ಇಂಜೆಕ್ಷನ್ಗೆ ಹಂಗೆ ಸತ್ತೇನೆ ಬಿದ್ದ ಅಂತ ಓಡಾಕತ್ಬಿಟ್ರೆ ಒಂದೇ ಇಂಜೆಕ್ಷನಿಗೆ ಪಾಪ ಹದಿನೈದು ದಿನ ಬಿಟ್ಟು ಬಾ ಅಂದ್ರಿ ಅವ್ರು. ಇವ ಇವ್ರು ಹಿಂಗೆ ಮಾಡಾಕತ್ತಾರವ, ಇವ ತಾಯಿ ನೀನ ಕಡಿಮೆ ಮಾಡ್ಬೇಕು ನೋಡೋದು ನನ್ನದ್ರಾಗ ಅಂದ್ರೆ ಇಂಥಾದಿತ್ತು ನೋಡ್ರಿ ಅದು. ಸ್ವಲ್ಪ ಇದಾಗೈತ್ರಿ, ಒಂದು ಗುಳಿಗಿಲ್ಲ ಒಂದು ಔಷಧ ಇಲ್ರಿ ಈಗ ಅದಕ್ಕೆ, ಏನೂ ಇಲ್ಲ ಹೊಂಟೈತ್ರಿಪ್ಪ. ಇಲ್ಲಿ ಇಲ್ಲಿಗಿತ್ತು ನೋಡ್ರಿ, ಇಲ್ಲಿ ಇಲ್ಲಿ ಇದ್ದದ್ದೆಲ್ಲ ಇಷ್ಟೆಲ್ಲ ಕರ್ಕೊಂತ ಹೊಂಟೈತ್ರಿ ಈಗ ಅದು. ನೋಯ್ತೈತ್ರಿ ಇನ್ನ ಅದು? ನೋವಿಲ್ಲ ಈಗ? ಹ್ಞೂ ಹೋಗ್ತೈತೆ ಆಡ್ರಿ ಅಂತ ತಿಕ್ಕೊಳ್ಳೋದು ಪಕ್ಕ ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಅದ್ರ ಪಾಡಿಗೆ ಅದನ್ನ ಕೈ ಬಿಟ್ಬಿಡ್ರಿ. ನಮ್ಮ ಮನೆಯವ್ರು ಕೇಳಾಕತ್ತಾರ್ರಿ, ನಿನ್ನೆ ಶಾರ್ಟ್ ಟೈಮ್ ಮಾಡಿದ್ದಲ್ಲ, ಶಾರ್ಟ್ ಟೈಮ್ ಮಾಡಿತ್ತಲ್ಲ, ಎಷ್ಟು ಮಂದಿ ನೋಡ್ಯಾರ ಎಷ್ಟು ಮಂದಿ ನೋಡ್ಯಾರ ಅಂತ ಭಾಳ ಜನ ನೋಡಾಕತ್ತಾರ. ಸುಮ್ ಕುಂದ್ರಿ ನೀವು. ಅವ್ರಿಗೆ ಹಂಗಾರೆ ಒಟ್ಟು ಅವ್ರು ಒಂದು ಏನು ಮಾಡಿರ್ತಲ್ರಿ, ಅದನ್ನ ಎಷ್ಟು ನೋಡ್ಯಾರ ಎಷ್ಟು ಜನ ನೋಡ್ಯಾರ ಎಷ್ಟು ಜನ ನೋಡ್ಯಾರ ಅಂತೇಳಿ ನಿಂತ್ಕೊಂಡ್ಬಿಡ್ತಾರೆ ಅವ್ರು. ಅವ್ರ ಕಡೆ ದೊಡ್ಡ ಫೋನ್ ಇದ್ರೆ ನೋಡಾರ್ರಿ ಅವರು, ತಮ್ಮ ಕಡೆ ದೊಡ್ಡ ಫೋನ್ ಇಲ್ಲ ಇಲ್ಲ ನಮ್ಮ ಕೇಳ್ಕ್ಯಾತ ಕುತ್ಕೊಂಡ್ಬಿಡ್ತಾರ್ರಿ. ನೋಡ್ಯಾರ ಆಡ್ರಿ ನೋಡ್ಯಾರ. ಅದು ತತ್ತಿದ ಅದಿಲ್ಲ, ಹಾಂ ಹಾಂ ನೋಡ್ಯಾರ ತಗೋರಿ. ನಮ್ಮ ಮಾರಿಪಾಗ ಆಮೇಲೆ ತಿಕ್ಕೊಂತೀವಿ ಅಂತ ಹೇಳಿದ್ರೆ ಕೇಳಂಗಿಲ್ಲ ರೀ ಈಕಿ. ಥಂಡಿ ಐತಿವ ಅಂತಂದ್ರೆ ಆಮೇಲೆ ತಿಕ್ಬೇಕಿಲ್ಲ ರೀಪ.
ಬ್ಯಾಡ ಈಗ ತಿಕ್ಕೋದಷ್ಟ, ಆಮೇಲೆ ತಿಕ್ಕೋದಷ್ಟ.
ಹಾಂ ಇವತ್ತು ಹೊಲಿಗೆ ಮಿಷನ್ ಇಲ್ಲ ಅಂತ ಈಕಿದು, ಹಾಗಾಗಿ ಹ್ಞೂ ಹೌದು.
ಇವತ್ತು ಅಮಾವಾಸ್ಯೆ.
ನೀನು ಪಟ ಪಟ ಕೆಲಸ ಮಾಡ್ಕೊರ್ವ.
ಹಾಂ.
ಇದನ್ನ ಕೇಕರ ಮಾಡೋಣಂತ ನಾವು ಮಧ್ಯಾಹ್ನ, ಈಗೇನು ಬೇಡ, ಮಧ್ಯಾಹ್ನ ಮಾಡೋಣಂತ.
ಹ್ಮ್. ಹಾಂ.
ಹಬ್ಬಂಗೆ ಕೂಡ ಹೋಗಿ ಇದನ್ನು ಏನದು ಸ್ವೀಟ್ ಸ್ವಲ್ಪ ಏನ್ರಿ ಇದು, ಏನೇ ಸ್ವೀಟ್ ಅಲ್ಲ ಮಧ್ಯಾಹ್ನ ಫ್ರೂಟ್ಸ್, ಯಾಕಂದ್ರೆ ಅರ್ಶಿ ಅಂದು ಬರ್ತಡೇ ಐತಲ್ವ, ಆಕಿ ನೀನು ಮಾಡಿತ್ತಲ್ಲ ಕೇಕ್ ಹಂಗೆ ಮಾಡ್ಬೇಕಂತ ಈಗ ಆಕಿಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಕಿಗೆ ಅಡ್ವಾನ್ಸ್ ಮಾಡಿದ್ದಿಲ್ಲ, ನನಗೆ ಅಡ್ವಾನ್ಸ್ ಮಾಡ್ಕೊಡು ಅಂತೇಳಿ ಅಂತ ಈಗ ಆಕಿ.
ಹೌದಾ?
ಹಾಂ ಅದಕ್ಕೆ ಮಾಡಿ ಫ್ರಿಜ್ ಇಡ್ಬೇಕು ಆಕಿ ಬರೋದ್ರೊಳಗೆ ಅಂದ್ರೆ ಅಂದ್ರೆ ಐಸ್ ಕೇಕ್ ಆದಂಗೆ ಆಕೈತೆ ಅದು.
ಹೌದು. ಹ್ಮ್.
ಹ್ಞೂ ಹಾಗೆ ಮಾಡೋಣಂತ. ಪಟ ಪಟ ಕೆಲಸ ಮುಗಿಸ್ಕೊ. ನನಗಂತ ತಲೆನೋವು ನೆಗಡಿ ಫುಲ್ಲು ಜ್ವರ ಆಗ್ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸ ನೀನು ಮಾಡ್ಕೊಳ್ಳೋದಾಕೈತೇನೆ ಇವತ್ತು. ಅಮ್ಮ ಬೆಂಗಳೂರಾಗಿಂತ ವರ್ಷ ಮೇಡಮ್ ಅಂತ ಹೇಳಂದ್ರಿ.
ಹ್ಞೂನ್ಮಾ.
ಹ್ಞೂ ರೀ, ಅವರು ಮಕ್ಳ ಹೆಸರು ಆಮೇಲೆ ಕಡೆ ಅವ್ರ ಮಗ ರೀ ನೀ ಇದು ರಿತೇಶ್ ಅಂತ ಹೇಳಂದ್ರಿ, ಸೌಮ್ಯ ಅಂತ ಹೇಳಂದು ಅವ್ರ ಸೊಸಿ ರೀ.
ಹ್ಞೂ. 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 ಹಾಂ. ಹ್ಞೂ.
ಅವ್ರಿಗೆ ಜಲ್ದಿನ ಮಕ್ಕಳಾಗಲಿ ಅಂತ ಹೇಳಂದು ಉಡಿ ಕಟ್ರಿಮ್ಮ.
ಹ್ಞೂ.
ಮತ್ತು ಏನು ದುಡ್ಡು ಕೊಟ್ಟಾರು ಕೊಟ್ಟಿಲ್ಲ ಅಂತ ಹೇಳಂದು ಸಕ್ಕರೆ.
ಹ್ಞೂ. ಹ್ಞೂ, ಕೊಟ್ಟಿಲ್ಲ ಅಂತ. ಹ್ಞೂ, ಬರ್ಲಿ ವಾ ಲಗುನ ಅಂತಂದು.
ಹ್ಞೂ ಹ್ಞೂ ರೀ, ಸಕ್ಕರೆ ಉಡಿದ್ರೆ ಸೌಮ್ಯ ರಿತೀಶ್ ಅಂತ ಅಂದ್ರಿ, ರಿತೇಶ್.
ನೀ ಮೊದಲು ಉಡಿದ್ ಹೇಳ ನನಗೆ. ಹಾಂ, ಹೆಸರು ಹೇಳ ನನಗೆ.
ಹಾಂ ರಿತೇಶ್.
ಸೌಮ್ಯ ನಿತೀಶ್
ಫಾತಿಮಾ ನಮ್ಮ ನನ್ನ ತಾಯಿ ಲಗೂನ ಒಂದ್ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ವರ್ಷ ತುಂಬ ಕೊಡ್ದ ಎತ್ಕೊಂಡ್ ಅಡ್ಡಾಡಂಗ ಲಗೂನ ಕೊಡ್ಬೇಕು ಆ ತಾಯಿ ಅಂತ ಬೇಡಿಕೆಂದು ನಾ ಉಡಿ ಕಟ್ಟಾಕತ್ತೇನಿ.
ಹಾಂ ರೀ.
ಸೌಮ್ಯ ನೀತಿ ಸಣ್ಣಗ ಸಲುವಾಗಿ ಉಡಿ ಕಟ್ಟಾಕತ್ತೇನಿ.
ಹಾಂ.
ಬಿ ಫಾತಿಮಾ ಅಂತ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಮಲ್ಯಾರಜ್ಜನ ಆಶೀರ್ವಾದ ಐತಿ. ಅವ್ರ ಮಕ್ಳು ಹಾಕಾವು ಆದ ಒಂದು ಕೂಡ್ಲಿಗೆ ಅವ್ರು ಏನು ಮನಸ್ನ್ಯಾಗ ಬೇಡ್ಕೊಂಡಿರ್ತಾಗ ಅವ್ರ ಹರಕಿ ತಂದು ಅವ್ರು ಮುಟ್ಸೋದು. ಉಡಿ ಕಟ್ಟೋದು ನಂದು ಅಷ್ಟೇ ಕೆಲಸ. ಉಡಿ ಕಟ್ಟಾಕತ್ತೇನಿ ನಾನು ಆ ಬೇಡ್ಕೆಂದು. ಅವ್ರು ಏನು ಬೇಡ್ಕೊಂಡಿರ್ತಾಗ ಎಲ್ಲ ದೇವ್ರಿಗೆ ಬಂದು ಹರಕಿ ಮುಟ್ಟಿಸಿ ಹೋಗೋದು ಅವ್ರದ್ದು ಕರ್ತವ್ಯ. ಆಕವ್ವ ಒಂದು ಹನ್ನೊಂದು ದಿವಸ ನೀರು ಕುಡಿಯನ್ನ ಅವ್ರಿಗೆ ಜಗಲಿ ಮ್ಯಾಗ ಇಟ್ಕೊಂಡು ನೀರು ಕುಡಿಯನ್ನ ಹನ್ನೊಂದು ದಿವಸ ಬೆಳಿಗ್ಗೆ ಸಾಯಂಕಾಲ.
ಹಾಂ ರೀ. ಹ್ಞೂ. ಹ್ಞೂ ರೀ.
ಹ್ಞೂ ರಾತ್ರಿ ಮಲ್ಕೊಳ್ಳೋ ಹೊತ್ಯಾಗ ಒಮ್ಮೆ ಬೆಳಿಗ್ಗೆ ಒಮ್ಮೆ ನೀರು ಕುಡಿಯನ್ನ.
ಹಾಂ. ಹ್ಞೂ. ಹಾಂ ಹಾಂ.
ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ನೀರು ಕುಡಿಯೋಣ ಅಕ್ಕ ಅವ್ರಿಗೆ ಮಕ್ಕಳು ಚಿಂತೆ ಮಾಡಬೇಡನ್ನು ವರ್ಷ ತುಂಬಿಕೊಡ್ದ ಅಕ್ಕವು ಬಂದಾಗ ಮನಸ್ನ್ಯಾಗ ಏನು ಹರಿಕೆ ಐತಿ ಎಲ್ಲ ದೇವ್ರಿಗೆ ಮುಟ್ಟಿಸಿ ಹೋಗೋಣ ಬಂದು.
ಹಾಂ. ಹ್ಞೂ. ಹಾಂ.
ಹ್ಞೂ ಹ್ಞೂ
ಹಾಂ ಅಮ್ಮ. ಅವ್ರಿಗೆ ದುಡ್ಡು ಕೊಟ್ಟಾರ ಕೊಟ್ಟಿರಂತೆ ಅಂದ್ರೆ?
ಹಾಂ ಹ್ಞೂ ಅವರು ದುಡ್ಡು ಕೊಟ್ಟಾಗಂತವಾ ಅದು ನಕ್ಕಂತ ಕೆಲ್ಕಂತ ಬಂದು ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಟ್ಟು ಹೋಗ್ಲಿ ಬಂದು ಅಂಥೇಳಿ ಬೇಡಿಕೆಂದು ಅವ್ರಿಗೆ ಎಲ್ಲ ಸಕ್ಕರೆ ಅದೆಲ್ಲ ಕೊಟ್ಟು ಕಳ್ಸಾಕತ್ತೇನೆ.
ಹಾಂ. ಹಾಂ ರೀ. ಹಾಂ ರೀ.
ದೇವ್ರ ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ನೀನು ಕಾಯಿ ಹೊಡ್ಸೈತಿ ಸಿದ್ದಪ್ಪಜ್ಜಗ ಏನು ಅಂದ್ರ ಎಲ್ಲ ದೇವ್ರಿಗೆ ಮಾಡಾಕತ್ತೇವ ನಾವು.
ಹಾಂ ರೀ.
ಮೈಲಾರಜ್ಜ ಸಿದ್ದಪ್ಪಜ್ಜ ಅವ್ರ ಮಂದಿಯವ್ರು ಎಲ್ಲ ಹೆಸರ್ಲೇನು ಬೇಡ್ಕೆಂದು ದೇವ್ರಿಗೆ ಉಡಿ ಇದು ಮಾಡಾಕತ್ತೇವಿ ಫಾತ್ಮಾರ್ಗೆ. ಲಗೂನ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಬರಲಿ ಬಂದು ಅಂದ್ರೆ ಅವ್ರ ಮನಸ್ನ್ಯಾಗ ಏನೈತಿ ಅವ್ರ ಹರಕೆ ಮುಟ್ಟಿಸ್ಲಿ.
ಹ್ಞೂ.
ಆ ನಕ್ಕಂತ ಬಂದು ಹೆಂಗೆ ತಗೊಂಡು ಹೋಗ್ಯಾಗ ಹಂಗೆ ತಂದು ನಕ್ಕಂತ ಕೊಟ್ಟು ಹೋಗಂಗೆ ಆಗ್ಲಿ ಆ ದೇವ್ರ ಬಿ ಫಾತ್ಮ ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ದಯ ಇರಲಿ, ಸಿದ್ದಪ್ಪಜ್ಜನ ಆಶೀರ್ವಾದ ಇರಲಿ, ಮೈಲಾರಜ್ಜನ ಆಶೀರ್ವಾದ ಇರಲಿ, ಮಂದಿಯವ್ರ ಆಶೀರ್ವಾದ ಇರಲಿ ಅಂತ ಬೇಡ್ಕೆಂದು ನಾವು ಸಕ್ರೆ ಒರ್ಸಾಕತ್ತೇವೆ ನೋಡುವ.
ಹ್ಞೂ.
ಎಲ್ಲ ದೇವ್ರ ಆಶೀರ್ವಾದ ಅವ್ರ ಮ್ಯಾಗ ಸದಾ ಐತಿ, ಏನು ಚಿಂತೆ ಮಾಡಬೇಡನು. ಬರ್ತಾವ ರೊಕ್ಕ ಹೊಳ್ಳಿ ಏನೋ ಅವ್ರ ಮನ್ಯಾಗ ಮೊಮ್ಮಗಳಾಗ್ಲಿ ಮೊಮ್ಮಗಾಗ್ಲಿ ಎತ್ಕೊಂಡ್ ಅಡ್ಡಾಡ್ತಾಗ ಖುಷಿ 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 ಆಗಿರ್ತಾಗ ಸಂತೋಷ ಆಗಿರ್ತಾಗ ಎಲ್ಲ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಹೊಂಟೇನ್ವಾ ನೀನು ಸಂಗಿಗೆ?
ಹ್ಞೂ ನಮ್ಮ ಇವತ್ತು ಗುರುವಾರ ಎಲ್ಲ ಸಂಘ ಐತಿ, ಸಂಗಿಗೆ ಹೋಗಿ ಬರ್ತೀರಿ ಅಮ್ಮ. ನೀ ಏನ್ರ ಮಾಡುವ ಲೇಟ್ ಆಕೈತಿ ಏನೈತಿ ಅದು ನೋಡ್ತೀನಿ.
ಹ್ಞೂ.
ಯಾಕಂದ್ರೆ ರೊಕ್ಕ ತುಂಬಲಾರ್ದು ಇದು ಮಾಡ್ಲಾರ್ದು ಅದೆಲ್ಲ ಸ್ವಲ್ಪ ಮೀಟಿಂಗ್ ಐತದ, ಹೋಗಿ ಮುಗಿಸ್ಕೊಂಡು ಬರ್ತೀನಿ ನಾನು.
ಹ್ಞೂ.
ಏನು ಸ್ವಲ್ಪ ಅನ್ನ ಅದೆಲ್ಲ ಬಿಸಿ ಮಾಡಿ ನನ್ನ ಸಾರು ಅದ ಇಲ್ಲದಷ್ಟು ಏನು ಐತೆ ನೋಡಿ ಮಾಡಿ. ಹಾಂ, ನಾನು ಇವತ್ತು ಒಪ್ಪತ್ತು ಊಟ ಮಾಡಂಗಿಲ್ಲ, ನಿಮ್ಗೆ ಏನು ಬೇಕು ನೋಡಿ ಮಾಡ್ಕೊರ.
ಹ್ಞೂ. ಹಾಂ, ಹೋಗ್ಬಾ.
ಹ್ಞೂ, ಹೋಗಿ ಬರಲೇ ನಾನು? ಫೋನ್ ಇಲ್ಲೇ ಇಟ್ಕೊಂಡು.
ಹ್ಞೂ.
ಹ್ಞೂ.
ಹ್ಞೂ. ಇಲ್ಲಿ ನೋಡ್ರಿಪ್ಪ, ಇವಾಗ ಅನ್ನ ಸಾರು ಮತ್ತು ಬದ್ನೆಕಾಯಿ ಐತೆ. ಬದ್ನೆಕಾಯಿ ಆಲೂಗಡ್ಡೆ ಐತ್ರಿ. ಆಸಿಫು ಊಟಕ್ಕೆ ಬಂದಿದ್ದ, ಊಟ ಹಾಕ್ಕೊಡಂದ. ಅದಕ್ಕೆ ಅವಂಗೂ ಊಟ ಹಾಕಿ ಕಲಿಸ್ಕೊಟ್ಟೇನ್ರಿ. ಈಗ ಅನ್ನ ಮಮ್ಮಿ ಬಿಸಿ ಇಟ್ಟಿದ್ರೆ ಸಾರು ಐತಿ ಸ್ವಲ್ಪ. ಸಾರದೇನು ಮಾಡೋದ್ರಿಪ್ಪ, ಸಾರದೈತಿ ಸ್ವಲ್ಪ ಪಲ್ಯ ಎಲ್ಲ ಅದ ಮಾಡ್ತೀನಿ ರೀ. ಇವಾಗ ಸ್ವಲ್ಪ ಅದು ನಮ್ಮ ಬಾಬಾ ಅವರು ನಮ್ಮ ದೊಡ್ಡಪ್ಪರು ಎಲ್ಲ ಬಂದು ಕುಂತಿದ್ರು, ಸ್ವಲ್ಪ ಹೊತ್ತು ಮಾತಾಡ್ಕೊತ ಅದಕ್ಕೆ ಏನು ಮಾಡೋಕನಾಗಿಲ್ಲ ರೀ. ಇವಾಗಿದ್ದ ಆಸಿಪ್ಗೆ ಕೊಡೋಣ್ರಿ, ಅವ್ನು ಊಟಕ್ಕೆ ಬಂದಾನೀಗ. ಇಲ್ಲಿ ನೋಡ್ರಿ, ಇವಾಗ ನಾನು ನಾಷ್ಟ ಏನು ಮಾಡೋದು ಬಿಡು ಅಂತಂದು ಒಂದು ಮ್ಯಾಗಿ ಪ್ಯಾಕೆಟ್ ತೊಗೊಂಬಂದಿದ್ದೆ ರೀ. ಅದು ಒಂದೇ ರೀ. ಯಾಕಂತಂದ್ರೆ ಈಗ ಮ್ಯಾಗಿ ತಿನ್ನಬಾರ್ದು ಅಂತಲ್ರಿಪ್ಪ, ಹೊಟ್ಟೆ ನೋವು ಬರ್ತೈತಿ, ಮತ್ತು ಅದ್ರೊಳಗೆ ಏನೋ ಮಿಕ್ಸ್ ಮಾಡತ್ತಾರ ಅಂತಂದು ಹೆದರ್ಸ್ಬಿಟ್ಟಿದ್ರಿ ಸ್ವಲ್ಪ ಜನ. ಅದಕ್ಕೆ ಒಂದು ತೊಗೊಂಬಂದಿನಿ ರೀ, ಎಲ್ಲ ನಾಷ್ಟ ಮಾಡ್ಕೊಂಡು ಕುಂದಿರ್ಲಿ ಅಂತಂದು. ಇವಾಗ ಸ್ವಲ್ಪ ಸ್ವಲ್ಪ ಮ್ಯಾಗಿ ಮಾಡಿ ಮಾಡ್ಕೊಂಡು ತಿಂತೀನಿ ರೀ. ಇಲ್ಲಿ ನೋಡ್ರಿ, ಈಗ ಮಮ್ಮಿ ಬಂದ್ರೆ. ಮಮ್ಮಿ, ಏನೋ ತೊಗೊಂಬಂದಿ ಅಲ್ವಾ?
ಹ್ಞೂ ಸಂಗಿಗೆ ಹೋಗಿದ್ನೆ, ಹಬ್ಬ ಅಲ್ಲೇ ಬಂದ್ರ ಕರ್ಯಾಕ.
ಹಾಂ.
ಮತ್ತು ಇದು ಇತ್ತಲ್ಲೇ ಇವತ್ತು ಗುರುವಾರ ಸಂತೆ ಇತ್ತಲ್ಲ ತಾಜ್ನಗರದೊಳಗೆ.
ಹಾಂ.
ಮತ್ತು ಏನ್ರ ತಗೊಂತೇನ ಬಾ ಅಂತಂದ್ರೆ ಇವ್ರು.
ಹ್ಞೂ.
ಹ್ಞೂ ಅಂತೇಳಿ ಅಂದ ಬಂದ್ವ ನಾನು. ತಗೊಂಡ್ ಬಂದೆ.
ತೊಗೊಂಡು ಬಂದೇನಾ?
ಹ್ಞೂ, ನೋಡಿ ತರಕಾರಿ.
ಅಲ್ಲಿ ಇಲ್ಲಿ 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 ಗಜ್ಜರಿ ತೊಗೊಂಬಂದಿ. ವಾ, ವಟಾಣಿ ಪಲಾವ್ ಮಾಡೋಣ ಇವತ್ತು.
ಹ್ಞೂ ಹಾಂ, ಅದಕ್ಕೆ ತಗೊಂಬಂದಿನಿ ತಗೋ ನಾನು. ಕೊತ್ತಂಬರಿ, ಸಬ್ಬಸ್ಗಿ, ಮೆಂತೆ ನೋಡಲ್ಲಿ.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ಹಬ್ಬ ಹಂಗ ಆತ ಸಪ್ತಗ ಈ ಸಪ್ತಗ.
ಹ್ಞೂ, ಎಲ್ಲ ಮ ಚಲೋ ಅದ ತಗೋ.
ಇವು ಹೀರಿಕಾಯಿ ಬೇಡ ಅಂತ ಅಂದ್ರೂ ಕೇಳಿ ನೋಡಿ, ಇಂತ ನೋಡಿ.
ಹ್ಞೂ. ಅಯ್ಯ ಅಯ್ಯ.
ನಡನ ಡೊಂಕ ಡಿಸ್ಕಾಗ್ಯಾವ, ನಡನ ಇಲ್ಲಿ ಹೀರಿಕಾಯಿಗೆ.
ಹೌದು.
ಅದೇ ಬೇಡ ಅಂದ್ರೆ ಕೇಳಲ್ರ ಅವ್ರು.
ಹ್ಞೂ.
ಹಿಂಗದಾವು ಪಿಂಡನ ಇಲ್ಲಿ ಬಿಡ್ರಿ ಅಂತಂದು ಕ್ಯಾರೆಟ್ ಕ್ಯಾರೆಟ್ ತಗೊಂಡ್ವಿ.
ಚಲೋ ಆತು ಬಿಡು. ಒಂದು ಕೋಳ್ ನಾ ತಿಂತೇನಿ ತಿಂತೀನಿ.
ಗಜ್ರಿ ತಗೋ, ಗಜ್ರಿ ಅದ ನೋಡಿ, ಇವು ಗಜ್ರಿ ಅಂತಾರೆ ಇವಕ್ಕ.
ಹಾಂ.
ಇವು ಕ್ಯಾರೆಟ್.
ಹಾಂ.
ಹಾಂ, ಗಜ್ರಿ ತಿನ್ನು, ಗಜ್ರಿ ತಿನ್ನಕ ತಗೊಂಡು ಹಸಿ ಗಜ್ರಿ ತಿನ್ಬೇಕಂತಂದ.
ಇದು.
ಹ್ಞೂ, ಅದನ್ನ ತಿನ್ಬೇಕು.
ಹಾಂ.
ಅದಕ್ಕೆ ತಗೊಂಬಂದಿನಿ. ಮತ್ತು ಬಟಾಣಿ ತೊಗೊಂಬಂದಿನಿ ಒಂದು ಪಾವು ಕೆ ಜಿ.
ಚಲೋ ಆತು ಬಿಡು.
ಹ್ಞೂ, ಅಡುಗೆ ಮಾಡೋದು.
ಇಷ್ಟಕ್ಕೊಂದು ತರಕಾರಿ ತೊಗೊಂಬಂದೇನು ಮಮ್ಮಿಗೆ?
ಹ್ಞೂ, ಇವಾಗೆಲ್ಲ ತರಕಾರಿ ತೊಗೊಂಬಂದ್ವಲ್ರಿ. ನಮ್ಮ ಮನೆಯವ್ರು ಎಂದೂ ಕೇಳಾರ್ದರು ಇವತ್ತು ಪಲಾವ್ ಮಾಡು ಅಂತಂದು ಕೇಳಾಕತ್ತಾರಿ ಅವ್ರು. ಅದು ಹೆಂಗ್ರಿ ಸ್ಪೆಷಲ್ ಪಲಾವ್ ಮಾಡ್ತೀನಿ ರೀ ನಾನು. ಹಂಡಿ ಒಳಗೆ ಮಾಡ್ತೀನಿ ರೀ, ಗಡಿಗೆ ಅಂತಾರಲ್ರಿ, ಗಡಿಗೆ ಒಳಗೆ ಮಾಡ್ತೀನಿ ರೀ. ನಮ್ಮ ಮನೆಯವ್ರಿಗೋಸ್ಕರ ನೋಡ್ರಿ ನಾನು ಇವತ್ತು ಏನು ಮಾಡಿಪ್ಪ, ಯಾಕೋ ಕೇಳಾರಲ್ಲ ಅವ್ರು ಅಂತ ಹೇಳಿ ಕೇಳ್ಯಾರ ಅಂತಂದು ಬಾಸ್ಮತಿ ಅಕ್ಕಿನ ತರ್ಸೀನಿ ರೀ ನಾನು. ಯಾಕೋ ಬಾಯಿ ಕೆಟ್ಟಂಗೆ ಆಕೈತಿ ಅನ್ನಕತ್ತಾರೆ. ಮತ್ತು ಅದ್ರ ಜೋಡಿ ರಾಯ್ತಾ ಅಂತ ಹೇಳಂದು ಮಾಡ್ತೀವಿ ನಾವು ಮೊಸರ್ಲಿಂತ. ಅದಂತೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಹಂಗಾಗಿ ಇದು ಬ್ಯಾಚುಲರ್ಸ್ಗೆ ಅಂತೂ ಭಾಳ ಟೇಸ್ಟ್ ಆಗುತ್ತೆ ರೀ. ದಯವಿಟ್ಟು ಯಾರು ನನ್ನ ವಿಡಿಯೋ ನೋಡಕತ್ತೀರಿ Subscribe ಮಾಡ್ಕೊಡ್ರಿ. ಅಂದ್ರೆ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿನೂ ಮಾಡಾಕಿದೀನಿ ರೀ ನಾನು. ಅಂದ್ರೆ ನಿಮ್ಗೆ ಅನುಕೂಲ ಆಗತ್ತೆ ರೀ. ನಿಮ್ಗೂ ಅಡುಗೆ ಮಾಡ್ಕೊಂಡು ಆ ಥರ ಊಟ ಮಾಡಕ್ಕೆ, ಪಲ್ಯ ಮಾಡ್ಬೇಕು, ಸಾರು ಮಾಡ್ಬೇಕು ಅನ್ನೋ ತೊಂದ್ರೆನೇ ಇರಂಗಿಲ್ಲ ರೀ. ಹಾಗಾಗಿ ನೋಡ್ರಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಗ ಬಟಾಣಿ ತೊಗೊಂಬಂದಿಲ್ರಿ, ಸ್ವಲ್ಪ ಬಟಾಣಿ ಸುಲ್ಕೊಳ್ಳೋಣ ಇವ್ನಿಗೆ.
ಹ್ಞೂ, ಈಗ ಬಟಾಣಿ ಸುಲ್ಯಾತಾರ ನೋಡ್ರಿ ಇಲ್ಲಿ.
ಹಾಂ, ಬಟಾಣಿ ಸುಲ್ತಿಮ್ಮ. ಮೊಸರು ತೊಗೊಂಬಂದಿ ಅಲ್ವಾ ಅದು? ಹ್ಞೂ, ಅದು ಸಣ್ಣ ರಾಯ್ತ ಅಂತ ಹೇಳಂದು ಅದಕ್ಕೆ ಫುಲ್ ಕಾಂಬಿನೇಷನ್ ಆಗಿರ್ತೈತಮ್ಮ ಅದು.
ಹ್ಞೂ. ಹ್ಞೂ.
ಆ ಥರ ನಾವು ಇದು ಮಾಡಿದ್ವಿ ಅಂದ್ರೆ ಇದಕ್ಕೆ ಬೇಕಂದ್ರೆ ಉಳ್ಳಾಗಡ್ಡಿ ಹಾಕ್ಬೋದಾರಿಪ್ಪ, ಬೇಡ ಅಂತ ಹೇಳಿದ್ರೆ ಬಿಡ್ಬೋದು ಹಂಗ.
ಹ್ಞೂ.
ನಮ್ಗೆ ಉಳ್ಳಾಗಡ್ಡಿ ಬ್ಯಾಡ ಬಿಡಪ್ಪ ಅಂತ ಹೇಳಂದ್ರ ಇದು ಈ ನಾ ಮಾಡ್ತಕ ಮಾಡಾಕತ್ತಿರಂತ ಪಲಾವ್ಗೆ ಇವು ಮೆಣಸಿನ್ಕಾಯಿ ಭಾಳ ಖಾರ ಇಲ್ಲ ಏನಿಲ್ಲ.
ಪಲಾವಿಗ. ಹ್ಞೂ.
ಇವ ಒಂದು ನಾಲ್ಕು ಹಾಕ್ತೀನಿ
ಇದು ಹಿಂಗ್ಯಾಕೆ ಹೆಚ್ಚಿ ಮಮ್ಮಿ?
ಇರ್ತ. ಇದೊಂಥರ ಸ್ಪೆಷಲ್ ಅಲ್ಲ ಪಲಾವ್, ಹಂಗಾಗಿ.
ಹ್ಞೂ, ಅದಕ್ಕೆ ಸ್ಪೆಷಲ್ ಎಲ್ಲ.
ಹ್ಞೂ, ಎಲ್ಲ ಕಡೆ ಸ್ಪೆಷಲ್. <laughs> ಹಾಗಾಗಿ ಹಾಂ ಮೂರು ಸಾಕುವ, ಮತ್ತು ಖಾರ ಗಿರ ಅದಿತ್ತ ಅದಿಲ್ಲ ಸಾಕ.
ಹ್ಞೂ. ಹ್ಞೂ, ಸಾಕು ಬಿಡು.
ಇದೊಂದು ಹಾಕ್ಬಿಡ್ಲೆ, ಸಾಕದಿಲ್ಲ.
ಹ್ಞೂ.
ಅಲ್ಲ ಏನು ಮಮ್ಮಿ ಅದು?
ಹಾಂ, ಅಲ್ಲಮ್ಮ ಇದು ಹಾಂ, ಇದು ಹೆಚ್ಚು ಹಾಕೋದು.
ಹಸಿ ಶುಂಠಿ. ಅದಕ್ಕೆ ಹೆಚ್ಚಾತಿ.
ಇದು ಸ್ಪೆಷಲ್ ಪಲಾವ್ ರೀಪ ಇದು.
ನೀ ಸ್ಪೆಷಲ್ ಸ್ಪೆಷಲ್ ಅನ್ಕೋತ ಮತ್ತೆ ಏನಾರ ಸ್ಪೆಷಲ್ ಮಾಡಿ ಇಟ್ಕಿಟ್ಟಿವ.
ಹಾಂ, ಅಯ್ಯೋ, ನೀ ತಿಂದ್ಮೇಲೆ ಹೇಳಂತ ತಗೋ. ಹಿಂಗೆ ಉದ್ದಗ ಅಲ್ಲ ಹೆಚ್ಚಿಟ್ಕೊಳ್ಳೋಣ. ಒಂದು ಬೆಳ್ಳುಳ್ಳಿನೇ ಹೆಚ್ಚಿಬಿಡ್ತೀನಿ ಸಣ್ಣಗೆ. ಹಾಂ,
ಹ್ಞೂ ಇಲ್ಲಿ ನೋಡ್ರಿ ಈಗ ಮಮ್ಮಿ ಇದಕ್ಕೆ ಒಂದು ನಿಂಬೆ ಹಣ್ಣು, ಸ್ವಲ್ಪ ಇದು ಆಲೂಗಡ್ಡೆ, ಉಳ್ಳಾಗಡ್ಡಿ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ವಟಾಣಿ, ಮೆಣಸಿನ್ಕಾಯಿ, ಗಜ್ಜರಿ, ಬೀನ್ಸ್, ಪುದೀನ, ಕೊತ್ತಂಬರಿ, ಟಮಾಟಿ, ನಿಂಬೆ.
ಬೆಳ್ಳುಳ್ಳಿ, ಹ್ಞೂ, ನಿಂಬೆ ಹಣ್ಣು, ಇವನ್ನ ಫ್ರೈ ಮಾಡ್ಕೊಂಡು ಸ್ವಲ್ಪ ಆಲೂಗಡ್ಡೆ ಫ್ರೈ ಮಾಡಿ ಹಾಕ್ಬೇಕಮ್ಮ ಒಂಚೂರು ಎಣ್ಣೆ ಒಳಗನ್ನ, ಚಲೋ ಆಕಾವು.
ಹ್ಞೂ ಹ್ಞೂ ಇಲ್ಲತ್ತಂದ್ರೆ ಇದಾಕೈತಿ. ಚಲೋ ಆಕೈತಿ. ಹೆಚ್ಚಾರ ನೋಡ್ರಿ.
ಇಲ್ಲಿ ನೋಡ್ರಿ, ಇವಾಗ ಗಡಿಗೆ ಎಲ್ಲ ತೊಳ್ಕೊಂಬಂದು ಇಟ್ಕೊಂಡೀನಿ ರೀ. ಮೊದಲೇ ಆಲೂಗಡ್ಡೆ ಇದು ಮಾಡ್ಕೊತೀನಿ ರೀ, ಫ್ರೈ ಮಾಡ್ಕೊಂಬಿಡ್ತೀನಿ ರೀ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ ಅದ್ರೊಳಗೆ, ಬಾಳ್ಗೆ ಒಳಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆತಂದ್ರೆ ಇವನ್ನ ಆಲೂಗಡ್ಡೆನ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಆಲೂಗಡ್ಡೆ ಫ್ರೈ ಆದ್ರೆ ಇವನ್ನ ಇದ್ರೊಳಗೆ ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು ಅಳತಿಲಿಂತ ನಾವು ಅಕ್ಕಿ ಹಾಕೊಳ್ಳೋಣ ರೀ. ಈಗ ಒಂದು ಬಟ್ಲ ಹಾಕೊಂಡಿನಿ ರೀ ನಾನು ಅಕ್ಕಿ ರೀ. ಇವನ್ನ ಹಸ್ ಮಾಡ್ಬೇಕು. ಇನ್ನೊಂದು ಅರ್ಧ ಕಪ್ ತೊಗೊತೀನಿ ರೀ, ಸಾಕು. ಇದೀಗ ಅರ್ಧ ಕಪ್ ರೀ. ಇದನ್ನು ಕ್ಲೀನಾಗಿ ಸ್ವಲ್ಪ ನೀರು ಹಾಕಿಡ್ತೀನಿ, ಆಮೇಲೆ ಕಡೆ ತೊಳ್ಕೊತೀನಿ ರೀ.
ಇಲ್ಲ ನೋಡ್ರಿ, ಈಗ ಇದ್ರೊಳಗೆ ಸ್ವಲ್ಪ ಗೋಡಂಬಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಆಕೈತಿ.
ಹಾಕ್ಬೇಕಮ್ಮ ಅದ, ನಂಗೆ ನೆನಪಿದ್ದಿರ್ತವ ಹಾಕ್.
ಹ್ಞೂ ಮಮ್ಮಿ ನೆನಪಿಲ್ರಿ ಮಮ್ಮಿಗೆ, ಅದಕ್ಕೆ ಒಂದು ಎರಡು ಗೋಡಂಬಿ ಹಾಕೊಂಡ್ರಿ.
ನೆನಪಿಲ್ರಿ, ಆಕಿ ನೆನಪು ಮಾಡ್ಯಾಡ್ರಿ ಗೋಡಂಬಿ ಹಾಕೋದು.
ಹ್ಞೂ ಇಂಥದ್ರಾಗ ಭಾಳ ಚಾಲು ಇರ್ತೇನೆ ಮಮ್ಮಿ ನಾನು, ಹೌದಲ್ಲ?
ಹೌದು. ಹ್ಞೂ,
ಇದ್ರ ಬಿಚ್ಚಾಗ ಬರತ್ತಿಲ್ಲ ನೋಡ್ರಿ. ಬಂದು ಎಷ್ಟು ಹಾಕ್ಲಿ ಮಮ್ಮಿ? ಎರಡು
ಅಯ್ಯ, ಒಂದು ನಾಲ್ಕೈದು ಹಾಕಮ್ಮ, ಹಾಕು ಒಂದು ಐದಾರು.
ಇಷ್ಟು ಹಾಕ್ತೇನೆ ನೋಡು, ಸಾಕಾ?
ಹ್ಞೂ, ಸಾಕು ತಗೋ. ಮತ್ತೇನು ಸ್ವೀಟ್ ಮಾಡಕ್ಕೆ ಬರೈತಿ.
ಹೌದು, ಸಾಕು ಬಿಡಿ. ಇಷ್ಟು ಇಷ್ಟಿದ್ರೆ ಸಾಕ್ರಿ.
ಹ್ಞೂ ಹ್ಞೂ ಗಡಿ ಕಾಯ್ಬೇಕಾರಿಪ್ಪ ಇನ್ನೂ ಅದ.
ಇನ್ನು ಹಸಿ ಹಸಿ ಐತಿ.
ಹ್ಞೂ, ನೀರು ಅಂತಿದ್ದಿ, ಗಡಿ ಕಾಯ್ದು ಗಡಿ ಕಾಯ್ತು ಅಂತಿದ್ದಿ, ನೀರು ಅದಾವ ಇನ್ನು. ಹ್ಞೂ, ಈಗ ಸ್ವಲ್ಪ ತುಪ್ಪ ಹಾಕೋಣ್ರಿ, ಯಾಕಂದ್ರೆ ಸ್ಪೆಷಲ್ ಪಲಾವ್ ಅಲ್ರಿ ಇದು, ಹಾಗಾಗಿ ತುಪ್ಪದೊಳಗೆ ಮಾಡೋಣ್ರಿ ಇವತ್ತು. ಹಾಂ, ಸಾಕ್ರಿ. ಚಕ್ಕೆ ಹಾಕನ್ರಿ, ಆಮೇಲೆ ಕಡೆ ಲವಂಗ ಹಾಕೋಣ್ರಿ, ಒಂದು ಏಲಕ್ಕಿ ಹಾಕೋಣ್ರಿ, ಒಂದು ನಾಲ್ಕು ಕಾಳು ಮೆಣಸು, ಸ್ವಲ್ಪ ಸಾಜೀರಿಗೆ, ಪಲಾವ್ ಎಲೆ, ಪಲಾವ್ ಎಲೆ ಒಂದು ಕಾಯಿ ಬುತ್ತಿಲಿ ಪಲಾವ್ ಎಲೆ ರೀ. ಇದನ್ನು ಚಲೋ ಮಿಕ್ಸ್ ಮಾಡೋಣ್ರಿ. ಈಗ ಇದು ಮಿಕ್ಸ್ ಇದಾಗ ಎಣ್ಣೆ ಕಾಯ್ತಂತ ಹೇಳಿದ್ರೆ ಗಡಿಗೆ ಒಳಗೆ ಜಲ್ದಿನ ಕಾದು ಬಿಡತ್ರಿ. ಹಾಗಾಗಿ ಈಗ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ ಕಟ್ ಮಾಡಿದ್ದು. ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಬಿಡ್ರಿ. ಇದಕ್ಕೆ ಇದಕ್ಕೆ ಉಳ್ಳಾಗಡ್ಡಿ ಇರಲ್ಲ ಅಂತ ಹೇಳಿದ್ರು ನಡೀದ್ರಿ, ಟೇಸ್ಟ್ ಚೆನ್ನಾಗಾಗತ್ತೆ ರೀ ಅದು. ಇವಾಗ ಮಿಕ್ಸ್ ಮಾಡೋಣ. ಈಗ ಹಿಂಗೆ ಕೈ ಆಡನ್ರಿ ಇದನ್ನ. ಈಗ ಗೋಡಂಬಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಬಟಾಣಿ ಕಾಳು ಹಾಕನ್ರಿ, ಬೀನ್ಸ್, ಕ್ಯಾರೆಟ್ ಎಲ್ಲ ಕೂಡ ಹಾಕೊಂಬಿಡೋಣ್ರಿ. ಈಗ ಇದನ್ನ ಇದನ್ನ ಹಾಕೊಂಡು ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡೋಣ್ರಿ ಇದನ್ನ ಸ್ವಲ್ಪ ಪುದೀನ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ, ಒಂದು ಟೊಮೆಟೊ ಹಣ್ಣು.
ಈಗ ಆಲೂಗಡ್ಡೆ ಹಾಕೊಂಡು ಚಲೋ ಫ್ರೈ ಮಾಡೋಣ್ರಿ. ಮತ್ತೆ ಕೊತ್ತಂಬರಿ ಕಾಯಿ ಪುಡಿ, ಆಮೇಲೆ ಕಡೆ ಗರಂ ಮಸಾಲ ರೀ ಸ್ವಲ್ಪ ಸ್ವಲ್ಪ ಹಾಕೀನಿ, ಯಾಕಂದ್ರೆ ನಾನೀಗ ಒಣ ದಾಲಿ ಹಾಕೀನಿ ಅದ್ರೊಳಗೆ, ಹಾಗಾಗಿ ಸ್ವಲ್ಪ ಹಾಕೊಂಡೇನಿ. ಈಗ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕಿ ಮಿಕ್ಸ್ ಮಾಡೋಣ್ರಿ. ಇಲ್ಲಿ ಅಕ್ಕಿ ನೀರು ಹಾಕಿನಲ್ರಿ, ಇವನ್ನ ಕ್ಲೀನಾಗಿ ತೊಳ್ಕೊಂಬಿಡೋಣ್ರಿ ಒಂದು ಎರಡು ನೀರಿಲ್ರಿ. ಈಗ ಅಕ್ಕಿ ಹಾಕೊಂಬಿಡೋಣ್ರಿ ಅವ್ನು.
ಅಕ್ಕಿ ಹಾಕಿದ್ದಿ ಮಮ್ಮಿ?
ಈಗ ಅಕ್ಕಿ ಹಾಕಿದ್ನಮ್ಮ. ನಾ ಎದ್ರಲಿಂತ ಅಕ್ಕಿ ತೊಗೊಂಡಿದ್ದೆ ಒಂದೂವರೆ ಕಪ್, ಅದ್ರಲಿಂತನ ಮೂರು ಕಪ್ ನೀರು ಹಾಕಿಬಿಟ್ರೆ ಅನ್ನ ಮಸ್ತಾಗಿ ಬರುತ್ತೆ.
ಹ್ಞೂ ಹ್ಞೂ
ಮಿಜ್ಜಿನ ಆಗಂಗಿಲ್ಲ, ಉದುರು ಭಾಳ ಉದುರ್ನ ಆಗಂಗಿಲ್ಲ, ಹಾಂ, ಕ ಬಿಡಿ ಬಿಡಿಯಾಗಿ ಅನ್ನ ನಮ್ಗೆ ಪಲಾವು ರೆಡಿ ಆಕತಿ.
ಮೀಡಿಯಮ. ಹ್ಞೂ
ಈಗ ಮಿಕ್ಸ್ ಮಾಡ್ತೀನಿ ಮೊದಲಿಗೆ.
ಹಾಂ,
ಹ್ಞೂ ಈಗ ಇದ್ರಲಿಂತ ಮೂರು ಕಪ್ಪು ಅಯ್ಯೋ ನೀರು ಹಾಕೊಂಬಿಡೋಣ.
ಬಿತ್ತದು ಕೆಳಗೆ.
ಈಗ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಡಣ್ರಿ. ಅರ್ಧ ನಿಂಬೆಹಣ್ಣು ಹಿಂಡನ್ರಿ. ಸ್ವಲ್ಪ ಮೇಲೆ ಇದ್ರ ಮೇಲೆ ತುಪ್ಪ ಹಾಕಣ್ರಿ. ತುಪ್ಪ ಹಾಕಿ ಮುಚ್ಚಿಟ್ಬಿಡಣ್ರಿ. ಈಗ ಒಂದು ಒಂದು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ತೇನೆ ರೀ. ಈಗ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಮುಚ್ಚಿ ಇಡನ್ರಿ.
ಮಮ್ಮಿ, ಸಂಗಿಗೆ ಹೋಗಿ ಬಂದು ಸುಮ್ಮನೆ ಮಕ್ಕೊಂಡ್ಬಿಡ್ತಿದ್ದಿ.
ಓಮ್ಮ ಹ್ಞೂ ಇವ ನೆಗಡಿ ಒಂದು ಗಂಟ್ಲು ಕೆಬ್ರಾಕತ್ ಬಿಡತ್ ನನಗೆ ಇವತ್ತು.
ಹ್ಞೂ ಹೆಂಗೆ ಕೆಲಸ ಹಚ್ಚಿದ್ರ ಪಪ್ಪ ಇವತ್ತು? ಹಾಂ ನೋಡ್ರಿಪ್ಪ, ಮತ್ತು ಮಮ್ಮಿ ಸಂಗಿಗೆ ಹೋಗಿ ಬಂದಿದ್ರಲ್ಲ, ಮತ್ತು ಆರಾಮನು ಇಲ್ಲ ಅನ್ನತ್ತಿದ್ರ, ಮಕ್ಕೊಂಡ್ ಬಿಟ್ ಬಿಡ್ತಾರಂತಂದು ಈಗೇನು ಸ್ಪೆಷಲ್ ವಿಡಿಯೋದೂ ಆಗಲ್ಲ ಅಂತಂದು ವಿಡಿಯೋ ಮಾಡ್ಲಾರ್ದ ಮಕ್ಕೊಂಡ್ ತಾಳಿಕೆ ಅಂತಂದು ಪಲಾವ್ ಮಾಡಂತ ಹೇಳೋಗ್ಯಾರ್ರಿ. ಆದರೂ ನಮ್ಮ ಪಪ್ಪ ಏನು ಪಲಾವ್ ಮಾಡೋದು ಮಾಡ ಅಂತಂದು ಕೇಳೋರಲ್ರಿ.
ಒಟ್ಟ ಕೇಳಂಗಿಲ್ರಿ ಅವ್ರು. ಸುಮ್ಮನೆ ಏನು ಹ್ಮ್ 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 ಬಿಸಿ ಬಿಸಿ ಇದ್ರ ಸಿಟ್ರಿ ಅವ್ರಿಗೆ, ಸುಡೋದ್ ಹ್ಮ್ ತಣ್ಣಗಿರ್ಬೇಕ್ರಿ.
ಅವ್ರ ಊಟಾನು ಅವ್ರ ಹಾಕೊಂಡ್ ತಿಂತಾರೆ, ನಮಗೂ ಹೇಳಲ್ಲ ಅವ್ರು ಊಟ ಹಾಕೊಡು ಬಾವ ಅಂತಂದು. ತಣ್ಣಗಿರ್ಬೇಕ್ರಿ ಅವ್ರಿಗೆ.
ರಾತ್ರಿದಿತ್ತಂದ್ರ ಅವ್ರಿಗೆ ಭಾಳ ಇಷ್ಟ ನೋಡ್ರಿ ಅವ್ರಿಗೆ. ಬೆಳಿಗ್ಗೆ ಬಿಸಿ ಅದ್ ಮಾಡ್ತೀವಿ ಅಂದ್ರೆ ಹ್ಞೂ ಮುಟ್ಟಂಗಿಲ್ಲ. ಒಬ್ಬೊಬ್ರು ಬೇಯ್ತಿರ್ತಾರೆ, ಏನ್ ಇದನ್ನ ಏನ್ ಅಡಿಗೆ ಇಟ್ರಿ ಏನ್ ಹಂಗಂತ ನಮ್ಮ ಮನೆಯವ್ರಂತ. ಒಟ್ಟ ಇಲ್ಲ ನೋಡ್ರಿ. ರಾತ್ರಿ ಇತ್ತಂದ್ರ ಬೆಳಿಗ್ಗೆ ಭಾಳ ಜೀವ್ರಿ ಅವ್ರಿಗೆ. ರಾತ್ರಿ ಸಾರ್ಬೇಕು, ತಣ್ಣಗಿರ್ಬೇಕು ರೊಟ್ಟಿ ಅವ್ರಿಗೆ. ಸುಡ್ ಸುಡ್ದಂದ್ರ ಹ್ಞೂ ಆಗಲ್ಲ ಅಂತಾರೆ ಅವ್ರು. ಬಿಸಿ ಬಿಸಿ ರೊಟ್ಟಿ ತೆವ್ಯಾಗಿನೂ ತಿಂತಾರೆ, ಅಮ್ಮ ಅದು ಬಿಸಿ ಬಿಸಿ ಮಾಡ್ಕೊಡು ಅಂತಾರೆ. ಇವ್ರಿಲ್ರಿಪ್ಪ ಸುಡಾಕತ್ತಾವ ಬ್ಯಾ ಬೇಡ ನನಗೆ ಅನ್ನ ಹಾಕಿ ಕೊಟ್ಬಿಡು ಅಂತಾರೆ ಅವ್ರು. ಅದು ಮತ್ತೆ ಕುಕ್ಕರ್ನಾಗ ಅನ್ನ ಹುಡ್ಕಂಗಿಲ್ರಿ ಅವ್ರು. ಬೆಳಿಗ್ಗೆಂದ ತೆಗೆದಿಟ್ಟು ಮತ್ತೆ ಕುಕ್ಕರ್ನಾಗ ಅನ್ನ ಮಾಡಿರ್ತಾರೆ, ಅದು ಹುಡುಕ್ತಾರೆ ಅವ್ರು ಅಂತಾರೆ ಅವ್ರು. ಮತ್ತಿನ್ನ ನಾನು ಏನು ಸ್ಪೆಷಲ್ ಇವತ್ತು ವಿಡಿಯೋ ಮಾಡಕ್ ಆಗಂಗಿಲ್ಲ, ಇನ್ನ ಮಕ್ಕಂಬಿಡ್ತಾ ಈಕೆ ಅನ್ನ ಸಂಕಟಕ್ಕೆ ಏನ್ ಮಾಡಿದವ್ರು ಎಲ್ಲ ತರಕಾರಿ ಅದೈತಲ್ರಿ, ಹಂಗಾಗಿ ಮಾಡೋಲ್ಲಕ್ಕ ಅಂತಂದು ನಾ ಹೇಳಿದ್ರೆ ಮಾಡ್ತಾ ಈಕೆ ಅಂತಂದು ಹೇಳೋಗ್ಯಾರ ಅವ್ರು. ಈಗ ಯಾವಾಗ ಬರ್ತಾರೇನ್ರಿ ಮಾಡಿಟ್ರ ಮತ್ ನಮ್ದು ಪಲಾವ್ ಆತು, ಇನ್ನೂ ಮಟನ್ ಇಲ್ರಿ ಅವ್ರು ಅಂತಾರ್ರಿ ನಮ್ಮ ಮನೆಯವರು. ನಮ್ಮ ಮನೆಯವ್ರ ಬಗ್ಗೆ ಹೇಳ್ಬೇಕಂದ್ರ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ರಿ, ಎಲ್ಲೆಲ್ಲರ ಖುಷಿ ರೀ ಅದು. ನೋಡಮ್ಮ ಅದ್ರ ನೀರ್ ಆದ್ವನ
ಹ್ಞೂ ಆತೆ ನೋಡಿ ಮಮ್ಮಿ, ಅದು
ತಡಿವ ಸಣ್ಣಗಿಟ್ಟಿ ನಾನು ಊರಿನ ಏನಾಗೈತೆ
ಘಮ ಘಮ ವಾಸನೆ ಬರತೈತಿ, ಘಮ ಘಮ ವಾಸನೆ ಬರತೈತಿ.
ಹ್ಞೂ ಘಮ ಘಮ ವಾಸನೆ ಬರಕೈತೆ, ಆದ್ರೆ ನೀರು ಐತೆ ನಮ್ಮ ಇನ್ನು.
ಹ್ಞೂ, ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಐತದೆ.
ಹೌದು.
ಹಾಂ, ಇನ್ನೂ ಸ್ವಲ್ಪ ಅಳ್ಬೇಕದು, ನೀರು ಐತಿ ಸಣ್ಣ ಗುರಿಡ್ಯಾನ.
ಹ್ಞೂ
ಹಾಂ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ ಮೇಲೆ ಇನ್ನೊಂದು ಸ್ವಲ್ಪ ನೋಡ ಆಗೈತಿ.
ಹ್ಞೂ ಮಸ್ತಾಗೈತಿ.
ಇನ್ನೊಂದು ಚೂರು ಅಳ್ಬೇಕಷ್ಟ.
ಹ್ಞೂ
ಇನ್ನೊಂದು ಸ್ವಲ್ಪ ಅಳತಂತ ಹೇಳಿದ್ರೆ ರೆಡಿ ಆಗೈತಿ ನಮ್ದು ಪಲಾವ್.
ಇಲ್ಲಿ ನೋಡ್ರಿಪ್ಪ, ಇಲ್ಲಿ ನೋಡ್ರಿ, ಈಗ ಇದು ಮಣ್ಣಿನ ಗಡಿಗೆದೊಳಗೆ ನಾನು ಸ್ವಲ್ಪ ನೀರು ಹಾಕಿಟ್ಟಿದ್ದೆ. ಮಮ್ಮಿ ಅದ್ರೊಳಗೆ ನೀರು ಹಾಕಿಡ ತಣ್ಣಗಾಗಿ ಇರ್ತಾವ ನೋಡು ಅಂತಂದ. ಈಗೇನು ರೀ ಫ್ರಿಜ್ದಾಗಿಂದ ಏನು ರುಚಿ ಆತೈತಿ ಅಡುಗೆ. ರಾತ್ರಿ ಇಟ್ಟಿದ್ದ ಅಡುಗೆ ಮುಂಜಾನೆ ಉಣ್ಣಾಕ ಮಜಾ ಹತ್ತಲ್ತ್ರಿ, ಹಂಗಾಗೈತಿ ಫ್ರಿಜ್ದಾಗಿಂದ. ಮತ್ತು ನೀರು ಕುಡಿದ್ರ ಅಂಕರ ಇಲ್ಲಿದ್ದ ಜಡ್ರಿ ನೆಗಡಿ ಕೆಮ್ಮು ಅಂತಂದು. ಇದು ಏನಿಲ್ಲ ನೋಡ್ರಿಪ್ಪ, ತಣ್ಣಗೈತಿ. ಕೈಯಾಗ ಹಿಡ್ದೇನಿ ಎಷ್ಟು ಶಾಂತಿ ಆಗತೈತೆ ಅಂದ್ರೆ ಕೈ ಅಷ್ಟು ಮಸ್ತ್ ಮಜಾ ಬರತೈತ್ರಿ.
ಹ್ಞೂ ಹ್ಞೂ ಇದೈತಲ್ಲ ತಣ್ಣಗಾಗ್ಯಾವಲ್ಲ ಅವು.
ಹಾಂ, ತಣ್ಣಗಾಗ್ಯಾವ.
ಈಗ ಸಣ್ಣ ಸನ್ನಟ್ ರೈ ರೈತ ಅಂತ ಅಂದು ರಾಯ್ತ ಅಂತ ಅಂದು ಮಾಡೋಣಮ್ಮ ಈಗ ಅದನ್ನ.
ಹ್ಞೂ
ಭಾಳ ಇದಾಕೈತದ, ಚಲೋ ಆಕೈತೆ ಅದು. ಅದನ್ನ ಮಾಡೋಣ ಈಗ. ಮೊಸರು ಮೊದಲ ಕಟ್ಟೇನಿ ಅದನ್ನ.
ಹ್ಞೂ ಇದ್ರೊಳಗೆ ಹಾಕಿ.
ಹಾಂ ಹಾಂ, ಇದ್ರೊಳಗೆ ಹಾಕಿ ಮೊಸರು ಕಟ್ಟದ್ ಬಿಡೋಣ ಈಗ ಅದನ್ನ. ತಡಿ, ಇದಕ್ಕೊಂದಿಷ್ಟು ನೀರು ಹಾಕ್ತೀನಿ. ಗಟ್ಟಿದ ಮೊಸರು.
ಹ್ಞೂ
ಈ ರೀತಿ ಚಲೋತ್ನಾಗ ಮೊಸರು ಸ್ವಲ್ಪ ನೀರು ಹಾಕಿ ಕಟ್ಟದ್, ಹಿಂಗೆ ಮೊಸರು ಹಾಕಿ ಸ್ವಲ್ಪ ನೀರು ಹಾಕಿ ಈ ಥರ ಕಟ್ಟೇನ್ರಿ ಇದನ್ನ. ನೋಡ್ರಿ ಯಾವ ರೀತಿ ಬೆಂಡಿ ಬರಾಕೈತೆ ಅಂತ.
ಬೆಣ್ಣೆ ಮಮ್ಮಿ ನೀರು ಅಷ್ಟು ಹಾಕಿದ್ದೀನಿ ಇದ್ರೊಳಗೆ.
ಹಿಂಗೆ ಕಟ್ಟಿಬೇಕ್ರಿ ಅದನ್ನ ಚಲೋತ್ನಾಗೆ. ಅಂದ್ರೆ ಇದು ಟೇಸ್ಟ್ ಭಾಳ ಚಲೋ ಆಕೈತ್ರಿ ಇದು. ಈ ಥರ ನಾವು ಮೊಸರು ಆಮೇಲೆ ಕಡೆ ಸ್ವಲ್ಪ ನೀರು ಹಾಕಿ ಹಿಂಗೆ ಕಟ್ಟಿದ್ಬಿಟ್ಟಿವಿ ಅಂತ ಹೇಳಿ ನೋಡ್ರಿ ಹೆಂಗಾತ್ರಿ ಇದು. ನೋಡ್ರಿ ಇವಾಗ ನಾನು ಇಳಿಸ್ಕೊಂಡ್ಬಿಟ್ಟಿನಿ ರೀ. ಪಲಾವ್ ರೆಡಿ ಆಗೈತಿ ನೋಡಿಲ್ಲ ರೀಪ.
ಹ್ಞೂ
ಹ್ಞೂ, ಮಸ್ತ್ ಆಗೈತಿ ಇದು. ಈಗ ಈಗ ಮಾಡೋಣಪ್ಪ ಅಂದ್ರೆ ಇದನ್ನ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಟು ಈಗ ಸಣ್ಣಾಟ ರಾಯ್ತ ಮಾಡೋಣ. ಈಗ ಇದು ಕಾಂಬಿನೇಷನ್.
ಹ್ಞೂ
ಹ್ಞೂ, ಇಲ್ಲಿ ನೋಡ್ರಿ ಸಣ್ಣಾಟ ರಾಯ್ತ ಮಾಡ್ಕೊಳಕ್ಕೆ ಏನು ಬೇಕಪ್ಪ ಅಂದ್ರೆ ಮೊಸರು ಬೇಕಂದ್ನಲ್ರಿ, ನಾನು ಅದನ್ನ ಕಟ್ಟಿದ್ದೀನಿ ರೀ ಸ್ವಲ್ಪ ನೀರು ಹಾಕಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಒಣ ಖಾರ ಪುಡಿ ಹಾಕೊಳ್ಳೋಣ ಒಂದಿಷ್ಟ.
ಸಾಕು ಬಿಡು ಮಮ್ಮಿ.
ಹ್ಞೂ ಹ್ಞೂ ಸಾಕು, ಇಷ್ಟ ಇಡಿ ಈಗಿನ. ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಈಗ, ಒಗ್ಗರಣೆ ತಯಾರು ಮಾಡ್ಕೊಳ್ಳೋಣ ಈಗ ಅದನ್ನ. ಹಾಂ, ಇಲ್ಲಿ ನೋಡ್ರಿ ಇವಾಗ ನಾನು ಒಂದು ಮಣ್ಣಿನ ಬರ್ತನ್ನ ಯೂಸ್ ಮಾಡಾಕತ್ತೀನಿ ರೀ. ಈಗ ಇದನ್ನ ಕಾಯಕಿಟ್ಟಿನಿ. ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಒಂದಿಷ್ಟು ಎಣ್ಣೆ ಹಾಕೊಂಬಿಡೋಣ, ಒಳ್ಳೆ ಎಣ್ಣೆ ರೀ. ಈಗ ಒಳ್ಳೆ ಎಣ್ಣೆ ಹಾಕೊಳ್ಳೋಣ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಜೀರಿಗೆ ಹಾಕೊಂಬಿಡೋಣ ರೀ. ಇಲ್ಲಿ ನೋಡ್ರಿ ಇವಾಗ ಒಣ ಮೆಣಸಿನ್ಕಾಯಿ ಹಾಕೊಂಡಿನಿ ರೀ. ಸ್ವಲ್ಪ ಹಿಂಗೆ ಹಾಕೊಂಬಿಡೋಣ ಇದ್ರೊಳಗೆ. ಇಲ್ಲೈತೆ ನೋಡ್ರಿ ಹಿಂಗಿನ ಡಬ್ಬಿದ ಸ್ವಲ್ಪ ಹಾಕೊಳ್ಳೋಣ ರೀ. ಈಗ ಇದ್ರೊಳಗೆ ಹಾಕೊಂಬಿಡೋಣ ರೀ. ಹಾಕೊಂಡ್ಯಾರಿಪ್ಪ ಈಗ ಹಬ್ಬ ಬಂದ್ರನ.
ಹ್ಞೂ ಹ್ಞೂ
ಹಾಂ ಹಾಂ ನೋಡುವ ಪಲಾವ್ ನಮ್ದು ಹೆಂಗಾಗೈತೆ ಅಂತಂದು.
ವಾಸನೆ ಬರತೈತಿ ಘಮ ಘಮ.
ಹ್ಞೂ, ಮಸ್ತ್ ಐತದಿಲ್ಲ.
ಹ್ಞೂ ಸೇಮ್ ಹೋಟೆಲ್ ಸ್ಟೈಲ್ ಹೌದಲ್ಲ ಮಮ್ಮಿ?
ಹ್ಞೂ, ಎಷ್ಟು ಘಮ ಘಮ ಆದೈತೆ ನೋಡ. ಇದೊಂಥರ ಇದೊಂಥರ ಸ್ಪೆಷಲ್ ಬಿರಿಯಾನಿ ಆತು.
ತುಪ್ಪದ ವಾಸನೆನ ಬರತೈತಿ.
ಹ್ಞೂ, ಇದು ಈಡಾಕೈತೆ ಅಕ್ಕಿದು.
ಹೌದು, ನೀನು ಇಷ್ಟ ಹಾಕಿ ನೋಡಲೆ.
ಹ್ಞೂ, ಅಕ್ಕಿ ಬಾ. ನೀ ಏನು ಅನ್ನಕತ್ತಿ, ನನಗೊಬ್ಬಕ್ಕೆ ಸಾಲಲ್ಲ ನನಗೊಬ್ಬಕ್ಕೆ ಸಾಲ ಅನ್ನಕತ್ತಿದ್ದಿ ನೋಡ್ದಿಲ್ಲ.
ಈಗ ನೋಡಿ ನಾಲ್ಕೈದು ಜನ ತಿನ್ಬೋದು.
ಹ್ಞೂ, ಮತ್ತು ಹಂಗಾಗೈತಿ. ಅದಕ್ಕೆ ನಾನು ಹೇಳಿದ್ ನಿನಗೆ ಅದು ಭಾಳ ಈಡಾಕೈತವ ಅಂತ ಅಂದ.
ಇದರ ಕಾಂಬಿನೇಷನ್ಗೆ ಸಣ್ಣ ರಾಯ್ತ. ರಾಯ್ತ ರಾಯ್ತ ಹ್ಞೂ
ಸಣ್ಣ ಟ್ರೈ ರಾಯ್ತಾ ಸೂಪರ್.
ಹೆಂಗಾಗೈತ್ರಿ?
ತಡಿ, ಇನ್ನ ತಿನ್ನತಾರ.
ಹ್ಮ್ ತಡಿ.
ಹೌದನ?
ಮತ್ತೆ ಅಡಿಕೆಲಿ ಹಾಕೊಂಡು ನೋಡಲ್ಲ, ಬಾಯಿ ತುಂಬ ಕೆಂಪಗೆ ಮಾಡ್ಕೊಂಡೆ.
ತಿನ್ ತಿನ್. ಸ್ಪೆಷಲ್ ಇದನ್ ಕೇಳಿದ್ರಲ್ಲ ಅವ್ರು, ಅದಕ್ಕೆ ಸ್ಪೆಷಲ್ ಮಾಡಿ ನಾನು.
ಬಿರಿಯಾನಿ. ಹ್ಮ್
ಹ್ಮ್
ಬಾಯ್ ಚಟ್ಪಟ ಬಾಯಿ ಹೊಲಸೋದಂಗ ಆಗೈತಿಲ್ರಿ.
ಸ್ಪೆಷಲ್ ಪಲಾವ್.
ಹ್ಮ್ ಹ್ಮ್
ಹಾ,
ಮಸ್ತ್ ಆಗೈತೆ,
ಚಲೋ ಆಗೈತಂತವ
ಚಲೋ ಆಗೈತಂತ.
ತಡಿ
ನೋಡಿ ನಾನು ಹೆಂಗೈತೆ.
ತಡಿ, ನಾ ತಿಂತಾನ ಅಷ್ಟು ಮಡ್ಯಾಕ.
ಮೊದ್ಲಕ್ಕಷ್ಟು ತಿಂತಾರಂತ ತಡಿ.
ತಿನ್ ತಿನ್ರಿಪ್ಪ, ಹೆಂಗಾಗೈತಂತೆ ಇದು ನೋಡ್ರಿ. ಅದ್ರ ರಾಯ್ತ ಹೆಂಗಾಗೈತಿ? ಕುಡ್ದ್ರ ಕುಡ್ರಿ ಹಂಗಾರ
ಹ್ಮ್
ಸುಡಂಗಿಲ್ಲ ತಗೋರಿ ಅದು.
ಆ ಚಲೋ ಆಯ್ತು.
ಚಲೋ ಆಗೈತ್ರಿ. ಹ್ಮ್ ನೋಡ್ರಿಪ್ಪ, ತಂದಿ ಮಗಳು ಸುರು ಹಚ್ಕೊಂಡ್ರಿ ಹೆಂಗಾಗೈತ್ರಿ ವಾ?
ಮಸ್ತ್ ಆಗೈತಿ,
ಆ
ಭಾರಿ ಆಗೈತಿ.
ಸ್ಪೆಷಲ್ ಸ್ಪೆಷಲ್ ಮಾಡ್ತಿರ್ಬೇಕೆಲ್ಲ ಇದ್ದಾಗರ, ಹೌದಿಲ್ಲ?
ಹ್ಮ್
ಇಲ್ದಾಗಂತ ಏನಿಲ್ಲ, ಇದ್ದಾಗರ ಮಾಡೋದು. ಆಸಿಫ್ ಎಲ್ಲಿ ಹೋದ್ನ ನೋಡಮ್ಮ, ಅವನು ಊಟ ಮಾಡ್ತಿದ್ ನೋಡು.
ಅವನು ತಿಂತಿದ್ದ.
ನಾನು ಏಸ್ ಹಾಕಿ ನೋಡಮ್ಮ ಅಕ್ಕಿ ಅವನ್ನ, ಹೌದಿಲ್ಲ? ಇದೈತೆ ನೋಡ್ರಿ, ಏಟ್ ಐತೆ ನೋಡ್ರಿ ಇದು. ಇದ್ರಲಿಂತ ಒಂದು ಅರ್ಧ ಕಪ್ಪಿಂಗಿನೇನು ಕಡಿಮೆನ ಹಾಕೀನ್ರಿ, ಅಂದಲ್ಲಿ ಅಷ್ಟಕ್ಕೊಂದು ಆತು ನೋಡ್ರಿ. ನೀರು ಕೊಡ್ಬೇಕಾಯ್ತ್ವ ಹಬ್ಬಾಗ ಎದ್ರು. ಇಲ್ಲಿ ನೋಡ್ರಿ ಯಾರಿಪ್ಪ ಚುಮ್ಮರಿ ಮಾಡಾಕತ್ತಾಳ್ರಿ. ನಾನು ಊಟ ಮಾಡಿದ್ದಿಲ್ಲ ಏನಿಲ್ಲ, ಊಟ ಮಾಡಿಲ್ಲ ನಾನು. ಟೈಮ್ ಅಲ್ಲಿ ಐದು ಗಂಟೆ ಆತ್ರಿ ಈಗ. ಐದು ಗಂಟೆ ಹಾಕ್ ಏ ಇದು ಟೈಮ್ ಅಯ್ಯೋ ಅದು ಕರೆಕ್ಟ್ ಇಡ್ರಿ ಅದನ್ನ ಟೈಮ್ ಏನು ಕರೆಕ್ಟ್ ಐತೆ?
ಕರೆಕ್ಟ್ ನೀ ನಾ ಇಟ್ಟೇನ ಆಗಲೇ.
ಕರೆಕ್ಟ್ ಇಟ್ಟಿ ಅದನ್ನ? ಹಾಂ ಹಾಂ ಐದು ಗಂಟೆ ಹಾಕಿ ಬಂದೈತ್ರಿ ಈಗ. ಸ್ವಲ್ಪ ಚುಮ್ಮರಿ ಮಾಡಾಕತ್ತಾಳ ಆರಿಪ.
ಆ
ಯಾಕ ಹ್ಞೂ ನೀರು ಪಾರು ಹಾಕ್ಬೇಡದ್ರಾಗ, ಹಂಗೆ ಅಷ್ಟ ಇದು ಮಾಡಿಬಿಡೋಣ.
ಎಣ್ಣೆ ಸಿಗದು. ಹಾಂ
ಮಾಡ್ಕೊಡಿಲ್ ಬೇಕಾದ್ರೆ ನಾ ಕಲಿಸ್ತೀನಿ. ಹ್ಞೂ ನೋಡ್ರಿ ಚುಮ್ಮರಿ ರೆಡಿ ಆದ ನಮ್ಮ ಆರಿಪನು ಹಾಳೆ ಒಳಗೆ ಹಾಕಿ ಕೊಟ್ಟಾಳ್ರಿ. ಆರಿಪ್ ತಗೋಬರ್ರಿ ಮತ್ತು ನೀವು ತಿನ್ ಬರ್ರಿ. ಹ್ಞೂ ಇವಾಗ ಸಾಯಂಕಾಲ ಆತ್ರಿ. ದೇವರಿಗೆ ದೀಪ ಹಚ್ಚಿದೆ ನಾನು. ಈಗ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಎಣ್ಣೆ ಬತ್ತಿ ತೊಗೊಂಡ್ರಿ, ಎಣ್ಣೆ ಬತ್ತಿ ತೊಗೊಂಡು ದರ್ಗಾಕ್ಕೆ ಹೋಗ್ರಿ. ಆರಿಪ ಬಾಂಡೆ ತಿಕ್ಕಾಕತ್ತಾಳ್ರಿ. ನಾನು ಮನೆ ತುಂಬಾಗಿನ ಲೋಬನ್ ಹೋಗಿ ಹಾಕ್ಬಿಟ್ಟೀನಿ ರೀ. ಹ್ಞೂ ಬಾಂಡೆ ತಿಕ್ಕಾಕತ್ತಾಳ್ರಿ ಆರಿಪ. ಅರ್ಶಿ ಅಮ್ಮ ಓದಕ್ಕೆ ಹೋಗ್ಯಾನ?
ಹಾಂ, ಇಲ್ಲ, ಮ್ಯಾಗ ಓದ್ಕೊಳ ಬರ್ಕೊಳ.
ಹಾಂ ಓದ್ಕೊಳಕತ್ತಾನ. ಹಾಂ ನಮ್ದು ಇಲ್ಲೇ ದರ್ಗಾ ಐತಲ್ರಿ ಬಾಜುನ, ಇಲ್ಲಿ ಹೋಗಿ ಬರ್ತೀನಿ ರೀ. ನೋಡಿ ಫ್ರೆಂಡ್ಸ, ಇವತ್ತು ಎಳ್ಳಮಾವಾಸ್ಯೆ ಇತ್ತಲ್ರಿ. ಎಳ್ಳಮಾವಾಸ್ಯೆ ಸಂಬಂಧ ನಾವು ಮನೆಯೊಳಗೆಲ್ಲ ಪೂಜೆ ಅದೆಲ್ಲ ಮಾಡ್ತೀವಿ ರೀ. ಆಮೇಲೆ ಕಡೆ ಸ್ಪೆಷಲ್ ಅಡುಗೆನೂ ಮಾಡಿದ್ರಿ ನಾನು. ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಥರದ ವೆಜಿಟೇಬಲ್ ಇತ್ತು ಇವತ್ತು ಮನೆಯೊಳಗೆ. ತರಕಾರಿ ಜಾಸ್ತಿ ತೊಗೊಂಡ್ರಲ್ರಿ ನಮ್ಮ ಮನೆಯವರು. ಹಾಗಾಗಿ ನಾವು ಇವತ್ತು ಅಮಾಸಿದ ಸಲುವಾಗಿ ಏನರ ಒಂದು ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ಅಂದು ಅನ್ಕೊಂಡ್ವಿ ಅಂದ್ರೆ ಇದ್ರ ಮಾಡಿದಿರಿ ನಾವು ಹಂಡಿ ದಮ್ ವೆಜ್ ಪಲಾವ್ ಮಾಡಿದ್ರಿ. ಆಮೇಲೆ ಕಡೆ ರಾಯ್ತಾ ಮಾಡಿದ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಫ್ರೆಂಡ್ಸ. ನೀವು ಮನೆಯೊಳಗೆ ಎಲ್ಲರೂ ಟ್ರೈ ಮಾಡ್ತೀರಿ ಅಂತ ಅನ್ಕೊಂತೀನಿ ರೀ. ಟ್ರೈ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ.
ನಮ್ಮ ಲೈಕ್ ಮಾಡ್ರಿ.
ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.